ಹತ್ತನೇ ತರಗತಿ ತಿಳಿ ಕನ್ನಡ ಪಾಠ ಏಳು, ನನ್ನ ಗೋಪಾಲ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಕುವೆಂಪು. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರ ಕಾಲ ಹತ್ತೊಂಬತ್ತು ನೂರ ನಾಲ್ಕರಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯವರು. ಇವರ ಕಾವ್ಯನಾಮ ಕುವೆಂಪು. ಚಂದಮಂಚಕ್ಕೆ, ಬಾ ಚಕೋರಿ, ನವಿಲು, ಪಕ್ಷಿಕಾಶಿ ಇವರು ಬರೆದ ಕವನ ಸಂಕಲನಗಳು. ಬೆರಳ್ಗೆ ಕೊರಳ್, ಶೂದ್ರ ತಪಸ್ವಿ, ಜಲಗಾರ ಇವರು ಬರೆದ ನಾಟಕಗಳು. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಇವರು ಬರೆದ ಕಾದಂಬರಿಗಳು. ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯ ಕೃತಿಗಳನ್ನು ಕುವೆಂಪು ಅವರು ರಚಿಸಿದ್ದಾರೆ. ಕುವೆಂಪು ಅವರು ಪದ್ಮಭೂಷಣ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಷ್ಟ್ರಕವಿ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಹಾಗೂ ಕರ್ನಾಟಕ ರತ್ನ ಪ್ರಶಸ್ತಿಗಳಿಂದ ಪುರಸ್ಕೃತರು. ಪ್ರಸ್ತುತ ನಾಟಕವನ್ನು ಅವರ ನನ್ನ ಗೋಪಾಲ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗೋಪಾಲನ ಬೆಳಗಿನ ಮುಖ್ಯ ಕೆಲಸ ಯಾವುದಾಗಿತ್ತು? ಉತ್ತರ, ಬೇಗನೆ ಎದ್ದು ಸ್ನಾನ ಮಾಡಿ ದೇವರ ಪೂಜೆಗೆ ಹೂವುಗಳನ್ನು ಕಾಡಿನಿಂದ ಕಿತ್ತು ತರುವುದು ಗೋಪಾಲನ ಬೆಳಗಿನ ಮುಖ್ಯ ಕೆಲಸವಾಗಿತ್ತು. ಪ್ರಶ್ನೆ ಎರಡು, ಗೋಪಾಲನಿಗೆ ಬಣ್ಣ ಬಣ್ಣದ ಹೂವುಗಳು ಹೇಗೆ ಕಾಣಿಸುತ್ತಿದ್ದವು? ಉತ್ತರ, ಗೋಪಾಲನಿಗೆ ಬಣ್ಣ ಬಣ್ಣದ ಹೂವುಗಳು ಸಾವಿರಾರು ಮಳೆಬಿಲ್ಲುಗಳು ಸೇರಿ ಕುಣಿದಂತೆ ಕಾಣಿಸುತ್ತಿದ್ದವು. ಪ್ರಶ್ನೆ ಮೂರು, ಗೋಪಾಲನ ಗೆಳೆಯರ ಹೆಸರೇನು? ಉತ್ತರ, ರಾಮು, ಕಿಟ್ಟಿ, ನಾಣಿ, ಮಾಧು ಗೋಪಾಲನ ಗೆಳೆಯರು. ಪ್ರಶ್ನೆ ನಾಲ್ಕು, ಗೋಪಾಲನು ಶಾಲೆಯಿಂದ ಮನೆಗೆ ಮರಳುವಾಗ ಏಕೆ ಭಯಪಡುತ್ತಿದ್ದನು? ಉತ್ತರ, ಗೋಪಾಲನು ಶಾಲೆಯಿಂದ ಮನೆಗೆ ಮರಳುವಾಗ ಸಂಜೆ ಹೊತ್ತು ಕಾಡು ದಾರಿಯಲ್ಲಿ ಕತ್ತಲೆಯಲ್ಲಿ ಒಬ್ಬನೇ ಬರಬೇಕಾದುದರಿಂದ ಭಯಪಡುತ್ತಿದ್ದನು. ಪ್ರಶ್ನೆ ಐದು, ಗೋಪಾಲನು ಹೊಸ ಪಂಚೆಯನ್ನು ಬಯಸುತ್ತಿದ್ದೇಕೆ? ಉತ್ತರ, ಗೋಪಾಲನ ಗೆಳೆಯರೆಲ್ಲ ಬೆಲೆಯುಳ್ಳ ಬಟ್ಟೆ ತೊಡುತ್ತಿದ್ದರು. ಗೋಪಾಲನನ್ನು ಕಂಡು ಹಾಸ್ಯ ಮಾಡುತ್ತಿದ್ದರು. ಆದುದರಿಂದ ಗೋಪಾಲನು ಹೊಸ ಪಂಚೆಯನ್ನು ಬಯಸಿದನು. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮಲಗಿದ್ದ ಗೋಪಾಲನನ್ನು ತಾಯಿಯು ಯಾವ ಮಾತುಗಳಿಂದ ಏಳಿಸಿದಳು? ಉತ್ತರ, ಮಲಗಿದ್ದ ಗೋಪಾಲನನ್ನು ತಾಯಿಯು ಗೋಪಾಲ, ಬೆಳಗಾಯಿತು ಏಳು, ಸೂರ್ಯನು ಪ್ರಕಾಶಿಸುತ್ತಿದ್ದಾನೆ, ಹಕ್ಕಿಗಳು ಹಾಡುತ್ತಾ ಕರೆಯುತ್ತಿವೆ, ಬನದಲ್ಲಿ ಹೂವುಗಳು ಅರಳಿ ನಿನಗಾಗಿ ಕಾಯುತ್ತಿವೆ, ಎದ್ದೇಳು, ಶಾಲೆಗೆ ಹೊತ್ತಾಗುತ್ತದೆ ಎಂಬ ಮಾತುಗಳಿಂದ ಏಳಿಸಿದಳು. ಪ್ರಶ್ನೆ ಎರಡು, ಗೋಪಾಲನು ಹೂಬನದ ಸೊಗಸನ್ನು ಯಾವ ರೀತಿ ವರ್ಣಿಸಿದನು? ಉತ್ತರ, ಗೋಪಾಲನು ಹೂಬನದ ಸೊಗಸನ್ನು ಹೂಬನದಲ್ಲಿ ಮಲ್ಲಿಗೆ, ಕೇದಿಗೆ, ಸಂಪಿಗೆ, ಗೋರಂಟಿಯ ಬಣ್ಣ ಬಣ್ಣದ ಹೂವುಗಳು ಸಾವಿರಾರು ಮಳೆಬಿಲ್ಲುಗಳು ಸೇರಿ ಕುಣಿದಂತೆ ಕಾಣುತ್ತಿದ್ದವು.
ಹಕ್ಕಿಗಳ ಹಾಡು, ತಂಗಾಳಿ, ಸೂರ್ಯನ ಹೊಂಬೆಳಕು, ಹಿಮಮಣಿಗಳು ಎಷ್ಟೊಂದು ಸುಂದರ ಎಂದು ವರ್ಣಿಸಿದನು. ಪ್ರಶ್ನೆ ಮೂರು, ಗೋಪಾಲನ ತಾಯಿ ಬಡತನದಿಂದ ಹೇಗೆ ಜೀವನ ನಡೆಸುತ್ತಿದ್ದಳು? ಉತ್ತರ, ಗೋಪಾಲನ ತಾಯಿ ಒಬ್ಬ ಬಡ ಹೆಂಗಸು. ಒಂದು ಚಿಕ್ಕ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದಳು. ಪ್ರತಿನಿತ್ಯ ಚರಕದ ಮುಂದೆ ಕುಳಿತು ನೂಲು ತೆಗೆಯುತ್ತಿದ್ದಳು. ನೂಲನ್ನು ಮಾರಿ ಬಂದ ಕಾಸಿನಲ್ಲಿ ಜೀವನ ನಡೆಸುತ್ತಿದ್ದಳು. ಪ್ರಶ್ನೆ ನಾಲ್ಕು, ಬನದ ಗೋಪಾಲನ ವೇಷಭೂಷಣಗಳು ಹೇಗಿದ್ದವು? ಉತ್ತರ, ಬನದ ಗೋಪಾಲನ ತಲೆಯ ಮೇಲೆ ಸಣ್ಣದೊಂದು ಕಿರೀಟವಿತ್ತು. ಅದರಲ್ಲಿ ನವಿಲುಗರಿ ಇದ್ದಿತು. ಕೈಯಲ್ಲಿ ಒಂದು ಕೊಳಲನ್ನು ಹಿಡಿದುಕೊಂಡಿದ್ದನು. ಹೀಗಿರುತ್ತಿತ್ತು ಬನದ ಗೋಪಾಲನ ವೇಷಭೂಷಣಗಳು. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗೋಪಾಲನು ತನ್ನ ತಾಯಿಯೊಂದಿಗೆ ನಡೆಸಿದ ಸಂಭಾಷಣೆಯ ಸಾರವೇನು? ಉತ್ತರ, ಗೋಪಾಲನು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಬನಕ್ಕೆ ಹೋಗಿ ಹೂವುಗಳನ್ನು ಕೊಯ್ದು ತರುತ್ತಾನೆ. ತಾಯಿಗೆ ಬನದ ಸೊಗಸನ್ನು ವರ್ಣಿಸುತ್ತಾನೆ. ಅವೆಲ್ಲವೂ ಗೋಪಾಲನ ಲೀಲೆ ಎಂದು ಹೇಳಿ ಅವನ ತಾಯಿ ಗಂಜಿಯುಂಡು ಶಾಲೆಗೆ ಹೋಗುವಂತೆ ಹೇಳುತ್ತಾಳೆ. ಶಾಲೆಯಿಂದ ಹಿಂತಿರುಗುವಾಗ ಸಂಜೆಯಾಗುತ್ತದೆ. ಕಾಡು ದಾರಿಯಲ್ಲಿ ನನಗೆ ಹೆದರಿಕೆಯಾಗುತ್ತದೆ, ಜೊತೆಗೆ ಯಾರಾದರೂ ಬೇಕು. ನನ್ನ ಗೆಳೆಯರಿಗೆಲ್ಲ ಒಬ್ಬೊಬ್ಬ ಆಳುಗಳಿದ್ದಾರೆ, ನನಗೆ ಯಾರೂ ಇಲ್ಲ ಎಂದು ಅವನು ಹೇಳಿಕೊಳ್ಳುತ್ತಾನೆ. ಆಗ ತಾಯಿ ತನ್ನ ಬಡತನದ ಸ್ಥಿತಿಯನ್ನು ಹೇಳಿಕೊಳ್ಳುತ್ತಾಳೆ. ಗೋಪಾಲ ನನಗೊಂದು ಹೊಸ ಪಂಚೆ ಕೊಡುವೆನೆಂದು ಹೇಳಿರುವುದನ್ನು ತಾಯಿಗೆ ನೆನಪಿಸುತ್ತಾನೆ. ತನ್ನ ಗೆಳೆಯರೆಲ್ಲರೂ ಬೆಲೆಯುಳ್ಳ ಬಟ್ಟೆ ತೊಟ್ಟು ಬರುತ್ತಾರೆ, ಅವರು ನನ್ನನ್ನು ನೋಡಿ ಹಾಸ್ಯ ಮಾಡುತ್ತಾರೆ ಎಂದು ಹೇಳಿ ಗೋಪಾಲ ಶಾಲೆಗೆ ಹೋಗಲು ಸಿದ್ಧನಾಗಿ ಬಂದು ತಾಯಿಗೆ ನಮಸ್ಕರಿಸುತ್ತಾನೆ. ಅವಳು ಅವನಿಗೆ ತಿಲಕವನ್ನಿರಿಸಿ ಪಂಚೆಯನ್ನು ಕೊಡುತ್ತಾ ಶಾಲೆಯಿಂದ ಹಿಂತಿರುಗುವಾಗ ಹೆದರಿಕೆಯಾದರೆ ಗೋಪಾಲನನ್ನು ಕೂಗು ಎಂದು ಸೂಚಿಸುತ್ತಾಳೆ. ಅವನು ಯಾರೆಂದು ಕೇಳಿದವನಿಗೆ ಅವನು ನಿನ್ನ ಅಣ್ಣ, ನನ್ನ ಹಿರಿಯ ಮಗ, ಕಾಡಿನಲ್ಲಿ ಸದಾ ದನ ಕಾಯುತ್ತಿರುತ್ತಾನೆ, ನೀನು ಕರೆದರೆ ಬಂದು ಕಾಡು ದಾಟಿಸುತ್ತಾನೆ ಎನ್ನುತ್ತಾಳೆ. ಅಮ್ಮ, ಅವನಿಗೆ ನನ್ನ ಗುರುತಿದೆಯೇ ಎನ್ನುವ ಮಗನ ಪ್ರಶ್ನೆಗೆ ಅವನಿಗೆ ಎಲ್ಲರ ಗುರುತು ಇರುತ್ತದೆ, ನೀನು ಕರೆದರೆ ಬಂದೇ ಬರುತ್ತಾನೆ ಎಂದು ಭರವಸೆ ನೀಡುತ್ತಾಳೆ. ಈ ತಾಯಿ ಮಗನ ಸಂಭಾಷಣೆಯಲ್ಲಿ ಅವರ ಬಡತನದ ಪರಿಸ್ಥಿತಿ, ತಾಯಿಗೆ ದೇವರ ಮೇಲಿರುವ ನಂಬಿಕೆ ಹಾಗೂ ಭಕ್ತಿ, ಮಗನ ಮುಗ್ಧತೆ, ತಾಯಿಯ ಬಗೆಗಿರುವ ಭಕ್ತಿ ಭರವಸೆಗಳು ಇಲ್ಲಿ ವ್ಯಕ್ತವಾಗಿವೆ. ಪ್ರಶ್ನೆ ಸಂಖ್ಯೆ ಎರಡು, ಗೋಪಾಲನಿಗೆ ಇದ್ದ ಕಷ್ಟವೇನು? ಅದು ಹೇಗೆ ಪರಿಹಾರವಾಯಿತು? ಉತ್ತರ, ಗೋಪಾಲನು ಶಾಲೆಯಿಂದ ಹಿಂತಿರುಗುವಾಗ ಸಂಜೆಯಾಗುತ್ತಿತ್ತು. ಕಾಡು ದಾಟಿ ಬರುವಾಗ ಅವನಿಗೆ ಭಯವಾಗುತ್ತಿತ್ತು. ಯಾರಾದರೂ ಜೊತೆಗೆ ಇರಬೇಕು ಎನಿಸುತ್ತಿತ್ತು. ಅವನ ಗೆಳೆಯರು ನೆರೆಯೂರಿನಿಂದ ಬರುವವರಿಗೆಲ್ಲ ಜೊತೆಗೆ ಆಳುಗಳಿದ್ದರು. ತನಗೆ ಯಾರೂ ಇಲ್ಲ ಎನ್ನುವ ಚಿಂತೆ ಅವನಿಗೆ. ತಾಯಿಗೆ ತನ್ನ ಈ ಕಷ್ಟವನ್ನು ಹೇಳಿಕೊಳ್ಳುತ್ತಾನೆ. ಆಕೆ ತಮ್ಮ ಬಡತನದ ಸ್ಥಿತಿಯನ್ನು ವಿವರಿಸುತ್ತಾಳೆ. ನೀನು ಶಾಲೆಯಿಂದ ಹಿಂತಿರುಗುವಾಗ ಕಾಡಿನಲ್ಲಿ ಹೆದರಿಕೆಯಾದರೆ ಗೋಪಾಲನನ್ನು ಕರೆ, ಅವನು ನಿನ್ನ ಅಣ್ಣ, ಕಾಡಿನಲ್ಲಿ ದನ ಮೇಯಿಸಿಕೊಂಡಿರುತ್ತಾನೆ. ಅವನಿಗೆ ಎಲ್ಲರ ಗುರುತು ಇದೆ. ನೀನು ಕರೆದರೆ ಬಂದು ನಿನ್ನನ್ನು ಕಾಡಿನಿಂದ ದಾಟಿಸುತ್ತಾನೆ ಎಂದು ಗೋಪಾಲನ ಕಷ್ಟಕ್ಕೆ ಧೈರ್ಯ ತುಂಬುತ್ತಾಳೆ. ತಾಯಿಯ ಮಾತಿನ ಮೇಲೆ ನಂಬಿಕೆ ಇರಿಸಿದ ಗೋಪಾಲ ಶಾಲೆಯಿಂದ ಹಿಂದಿರುಗುವಾಗ ಹೆದರಿ ಗೋಪಾಲನನ್ನು ಕರೆಯುತ್ತಾನೆ. ಮೊದಲ ಕರೆಗೆ ಉತ್ತರ ಬರದಿರಲು ತಾಯಿ ಸುಳ್ಳು ಹೇಳುವುದಿಲ್ಲ, ಇನ್ನೊಮ್ಮೆ ಕರೆದು ನೋಡುತ್ತೇನೆ ಎಂದು ಮತ್ತೆ ಕೂಗುತ್ತಾನೆ. ಆಗ ಮರೆಯಿಂದ ಏನೋ ಗೋಪಾಲ ಎನ್ನುವ ಪ್ರಶ್ನೆ ಕೇಳಿಸುತ್ತದೆ. ಆಗ ಅವನು ಅಮ್ಮ ಹೇಳಿದ ಮಾತನ್ನು ಹೇಳಿ ಎಲ್ಲಿ ಬಾ ಎಂದು ಕರೆಯುತ್ತಾನೆ. ತನಗೆ ತುಂಬಾ ಕೆಲಸವಿದೆ, ಈಗ ಬರಲಾಗುವುದಿಲ್ಲವೆನ್ನುವ ಉತ್ತರ ಕೇಳಿಬರುತ್ತದೆ. ಅಮ್ಮನನ್ನು ನೋಡುವುದಕ್ಕೆ ಬರುವುದಿಲ್ಲವೇ, ಕತ್ತಲ ಕಾಡಿನಲ್ಲಿ ಏಕಿರುವೆ ಎಂದು ಹೇಳಿದಾಗ ನಾನು ಆಮೇಲೆ ಬರುತ್ತೇನೆ, ಅಮ್ಮನಿಗೆ ಹೇಳು, ಅಮ್ಮ ನಿನಗೆ ಕಾಯುತ್ತಿರುತ್ತಾಳೆ, ಬೇಗ ಹೋಗು ಎನ್ನುವ ಹೇಳಿಕೆ ಕೇಳಿಸುತ್ತದೆ. ಮರೆಯಿಂದಲೇ ತಾಯಿ ಹೇಳಿದ ಬನದ ಗೋಪಾಲ ಈ ಗೋಪಾಲನಿಗೆ ಧೈರ್ಯ ತುಂಬುತ್ತಾನೆ, ಕಾಡಿನ ಭಯವನ್ನು ಪರಿಹಾರ ಮಾಡುತ್ತಾನೆ. ಪ್ರಶ್ನೆ ನಾಲ್ಕು, ಸಂದರ್ಭದೊಂದಿಗೆ ವಿವರಿಸಿ. ವಾಕ್ಯ ಒಂದು, ಸಾವಿರಾರು ಬಿಲ್ಲುಗಳು ಸೇರಿ ಕುಣಿದಂತೆ ತೋರುತ್ತಿತ್ತು. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಕುವೆಂಪುರವರು ಬರೆದಿರುವ ನನ್ನ ಗೋಪಾಲ ಕೃತಿಯ ನನ್ನ ಗೋಪಾಲ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗೋಪಾಲನು ಹೂಬನದಿಂದ ಪೂಜೆಗಾಗಿ ಹೂವುಗಳನ್ನು ಕೊಯ್ದುಕೊಂಡು ತಂದು ತಾಯಿಗೆ ಕೊಡುವ ಸಂದರ್ಭದಲ್ಲಿ ಬನದಲ್ಲಿ ಬಗೆ ಬಗೆಯ ಹೂವುಗಳು ಅರಳಿದ್ದವು. ಅವುಗಳ ಮೇಲೆ ಸೂರ್ಯನ ಹೊಂಬೆಳಕು ಬಿದ್ದು ಸಾವಿರಾರು ಕಾಮನ ಬಿಲ್ಲುಗಳು ಮೂಡಿದಂತೆ ತೋರುತ್ತಿತ್ತು ಎಂದು ಗೋಪಾಲನು ಬೆಳಗಿನ ಸಮಯದ ಬನದ ಸೊಬಗನ್ನು ವರ್ಣಿಸುತ್ತಾ ತಾಯಿಗೆ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಪ್ರಕೃತಿಯ ಸಹಜ ಸೌಂದರ್ಯವನ್ನು ವರ್ಣಿಸಿರುವುದು ಸ್ವಾರಸ್ಯಪೂರಕವಾಗಿದೆ. ವಾಕ್ಯ ಎರಡು, ಗೋಪಾಲ ಕೊಡಬೇಕು ನಾವು ಉಣಬೇಕು. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಕುವೆಂಪುರವರು ಬರೆದಿರುವ ನನ್ನ ಗೋಪಾಲ ಕೃತಿಯ ನನ್ನ ಗೋಪಾಲ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೋಪಾಲ ತಾನು ಶಾಲೆಯಿಂದ ಬರುವಾಗ ಕತ್ತಲಾಗುತ್ತದೆ, ಕಾಡಿನಲ್ಲಿ ಒಬ್ಬನೇ ಬರಲು ಭಯವಾಗುತ್ತದೆ, ಜೊತೆಗೆ ಯಾರಾದರೂ ಬೇಕು, ಉಳಿದವರಿಗೆಲ್ಲ ಜೊತೆಗೆ ಆಳುಗಳಿದ್ದಾರೆ ಎಂದು ತಾಯಿಗೆ ಹೇಳುತ್ತಾನೆ. ಆಗ ತಾಯಿ, ಅವರೆಲ್ಲ ಶ್ರೀಮಂತರ ಮಕ್ಕಳು, ಹಣವಿದೆ, ನಾವು ಬಡವರು, ನೂಲು ಮಾರಿ ಬಂದ ಹಣದಿಂದ ಜೀವಿಸಬೇಕು ಎಂದು ತನ್ನ ಬಡತನದ ಸ್ಥಿತಿಯನ್ನು ತಿಳಿಸುವ ಸಂದರ್ಭದಲ್ಲಿ ಗೋಪಾಲನ ತಾಯಿ ಮಗನಿಗೆ ಈ ಮೇಲಿನ ಮಾತನ್ನು ಹೇಳುತ್ತಾಳೆ. ಸ್ವಾರಸ್ಯ: ಗೋಪಾಲನ ತಾಯಿಯ ದೈವಭಕ್ತಿ ನಂಬಿಕೆಗಳು ವ್ಯಕ್ತವಾಗಿದೆ. ವಾಕ್ಯ ಮೂರು, ಆ ಮಗುವಿಗೆ ಬಡತನದ ಬವಣೆ ಏಕೆ? ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಕುವೆಂಪುರವರು ಬರೆದಿರುವ ನನ್ನ ಗೋಪಾಲ ಕೃತಿಯ ನನ್ನ ಗೋಪಾಲ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೋಪಾಲ ಶಾಲೆಯಿಂದ ಬರುವಾಗ ಕಾಡಿನಲ್ಲಿ ಕತ್ತಲೆಯಲ್ಲಿ ಭಯವಾಗುತ್ತದೆ. ಜೊತೆಗೆ ಯಾರಾದರೂ ಬೇಕು ಎಂದಾಗ ತಾಯಿಗೆ ತನ್ನ ಬಡತನ ನೆನಪಾಗುತ್ತದೆ. ಮಗನ ಈ ಬಯಕೆಯನ್ನು ಪೂರೈಸಲಾಗದಿರುವ ಸ್ಥಿತಿಗೆ ನೊಂದುಕೊಳ್ಳುತ್ತಾಳೆ. ಈ ಎಳೆಯ ಮಗುವಿಗೂ ಬಡತನದ ತೊಂದರೆಗಳು ಏಕೆ ಬೇಕು ಎಂದು ಕೊರಗುವ ಸಂದರ್ಭದಲ್ಲಿ ಗೋಪಾಲನ ತಾಯಿ ತನ್ನಲ್ಲಿಯೇ ಹೀಗೆ ಯೋಚಿಸುತ್ತಾಳೆ. ಸ್ವಾರಸ್ಯ: ಆ ತಾಯಿಗೆ ಮಗನ ಮೇಲಿರುವ ಪ್ರೀತಿ ಹಾಗೂ ಅವಳ ಬಡತನದ ಪಾಡುಗಳನ್ನು ಅವಳ ಈ ಯೋಚನೆ ಸೂಚಿಸುತ್ತಿವೆ. ವಾಕ್ಯ ನಾಲ್ಕು, ಅಮ್ಮನ ಮಾತು ಸುಳ್ಳಾಗಲಾರದು. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಕುವೆಂಪುರವರು ಬರೆದಿರುವ ನನ್ನ ಗೋಪಾಲ ಕೃತಿಯ ನನ್ನ ಗೋಪಾಲ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಶಾಲೆಯಿಂದ ಕತ್ತಲೆಯಲ್ಲಿ ಕಾಡಿನಲ್ಲಿ ಬರುವಾಗ ಭಯವಾದರೆ ಗೋಪಾಲನನ್ನು ಕರೆ, ಅವನು ಬಂದು ಕಾಡು ದಾಟಿಸುತ್ತಾನೆ ಎಂದು ಗೋಪಾಲನಿಗೆ ತಾಯಿ ಹೇಳಿದಳು. ಅದರಂತೆ ಗೋಪಾಲನು ಶಾಲೆಯಿಂದ ಹಿಂತಿರುಗುವಾಗ ಗೋಪಾಲನನ್ನು ಕರೆಯುತ್ತಾನೆ. ಯಾವ ಉತ್ತರವೂ ಸಿಗುವುದಿಲ್ಲ. ಆಗ ಗೋಪಾಲನಿಗೆ ಸಂದೇಹ ಕಾಡುತ್ತದೆ. ಆ ಸಂದರ್ಭದಲ್ಲಿ ಗೋಪಾಲನು ತನ್ನಲ್ಲಿಯೇ ಹೀಗೆಂದುಕೊಳ್ಳುತ್ತಾನೆ. ಸ್ವಾರಸ್ಯ: ತಾಯಿಯು ಎಂದೂ ಸುಳ್ಳು ಹೇಳುವುದಿಲ್ಲ ಎನ್ನುವ ಪೂರ್ಣ ನಂಬಿಕೆ ಗೋಪಾಲನಲ್ಲಿರುವುದು ನಾವಿಲ್ಲಿ ಕಾಣುತ್ತೇವೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಸಿರಿ ಶ್ರೀ, ಬನ ವನ, ಮಲ್ಲಿಗೆ ಮಲ್ಲಿಕ, ಸಂಪಿಗೆ ಚಂಪಕ, ಹಕ್ಕಿ ಪಕ್ಷಿ, ಸಂಜೆ ಸಂಧ್ಯಾ, ಜನುಮ ಜನ್ಮ, ಯೋಗಿ ಜೋಗಿ, ಭಕ್ತಿ ಭಕುತಿ, ಬಿತ್ತರ ವಿಸ್ತಾರ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಕರುಣೆ ನಿಷ್ಕರುಣೆ, ತುದಿ ಬುಡ, ಮುದುಡು ಅರಳು, ಸ್ವೀಕರಿಸು ತಿರಸ್ಕರಿಸು, ಬೈಗು ಮುಂಜಾನೆ, ಬಡತನ ಸಿರಿತನ, ಅಜ್ಞಾನ ಜ್ಞಾನ. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ. ಬವಣೆ ಸ್ವಂತ ವಾಕ್ಯ. ವೃದ್ಧಾಪ್ಯದಲ್ಲಿ ಅನಾರೋಗ್ಯದಿಂದಾಗಿ ನನ್ನ ತಾತ ಹೇಳತೀರದ ಬವಣೆ ಅನುಭವಿಸುತ್ತಿದ್ದಾರೆ. ಒಲುಮೆ ಸ್ವಂತ ವಾಕ್ಯ. ನನ್ನ ಅಮ್ಮ ನನ್ನ ಮೇಲೆ ಅತಿ ಹೆಚ್ಚಿನ ಒಲುಮೆಯನ್ನು ಹೊಂದಿರುತ್ತಾಳೆ. ಕರುಣೆ ಸ್ವಂತ ವಾಕ್ಯ. ಮೂಕ ಪ್ರಾಣಿಗಳನ್ನು ಪ್ರೀತಿ ಕರುಣೆಗಳಿಂದ ನೋಡಿಕೊಳ್ಳಬೇಕು ಎಂದು ನನ್ನ ಅಮ್ಮ ಹೇಳುತ್ತಾರೆ. ಲೀಲೆ ಸ್ವಂತ ವಾಕ್ಯ. ಭಗವಂತನ ಲೀಲೆ ವಿಚಿತ್ರವಾದುದು ಎಂದು ನನ್ನ ಅಜ್ಜಿ ಹೇಳುತ್ತಿರುತ್ತಾರೆ.
ಸಂಪಾದನೆ ಸ್ವಂತ ವಾಕ್ಯ. ಇಂದಿನ ಕಾಲದಲ್ಲಿ ಹಣ ಸಂಪಾದನೆ ಮಾಡಿದರೆ ಮಾತ್ರ ಸುಖಕರ ಜೀವನ ನಡೆಸಲು ಸಾಧ್ಯ ಎಂದು ನನ್ನ ತಂದೆ ಹೇಳುತ್ತಾರೆ. ತಂಗಾಳಿ ಸ್ವಂತ ವಾಕ್ಯ. ಸಂಜೆ ವೇಳೆಯ ತಂಗಾಳಿ ನನ್ನ ಮನಸ್ಸಿಗೆ ಸಂತೋಷ ನೀಡುತ್ತದೆ. ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸವನ್ನು ಹೆಸರಿಸಿ. ತಂಗಾಳಿ ತಂಪಾದ ಪ್ಲಸ್ ಗಾಳಿ ಕರ್ಮಧಾರೆಯ ಸಮಾಸ. ಹಿಮಮಣಿ ಹಿಮದ ಪ್ಲಸ್ ಮಣಿ ತತ್ಪುರುಷ ಸಮಾಸ. ಗಂಜಿಯುಂಡು ಗಂಜಿಯನ್ನು ಪ್ಲಸ್ ಉಂಡು ಕ್ರಿಯಾ ಸಮಾಸ. ಲಕ್ಷ್ಮೀಶ ಲಕ್ಷ್ಮಿಯ ಪ್ಲಸ್ ಈಶ ಯಾರೋ ಅವನು ವಿಷ್ಣು ಬಹುವ್ರೀಹಿ ಸಮಾಸ. ಒಂಬೆಳಕು ಒನ್ನಿನ ಪ್ಲಸ್ ಬೆಳಕು ಕರ್ಮಧಾರೆಯ ಸಮಾಸ. ಸ್ನಾನ ಮಾಡು ಸ್ನಾನವನ್ನು ಪ್ಲಸ್ ಮಾಡು ಕ್ರಿಯಾ ಸಮಾಸ. ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಕಂಬನಿ ಕಣ್ ಪ್ಲಸ್ ಬನಿ ಆದೇಶ ಸಂಧಿ. ಕೋಟ್ಯಾಂತರ ಕೋಟಿ ಪ್ಲಸ್ ಅಂತರ ಎಣ್ ಸಂಧಿ. ಲಕ್ಷ್ಮೀಶ ಲಕ್ಷ್ಮಿ ಪ್ಲಸ್ ಈಶ ಸವರ್ಣ ದೀರ್ಘ ಸಂಧಿ. ಕೊಳಲೂದಿ ಕೊಳಲು ಪ್ಲಸ್ ಊದಿ ಲೋಪಸಂಧಿ. ಧೈರ್ಯವಾಗಿ ಧೈರ್ಯ ಪ್ಲಸ್ ಆಗಿ ಆಗಮ ಸಂಧಿ. ಹೆದರಿಕೆಯಾದರೆ ಹೆದರಿಕೆ ಪ್ಲಸ್ ಆದರೆ ಆಗಮ ಸಂಧಿ. ಮೇಲೇಳು ಮೇಲೆ ಪ್ಲಸ್ ಏಳು ಲೋಪಸಂಧಿ. ಮುಖ್ಯ ಪ್ರಶ್ನೆ ಆರು, ಕೆಳಗಿನ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿ ಬರೆಯಿರಿ. ಲೇಖನ ಚಿಹ್ನೆ ಬಳಸಿ ಬರೆದಿರುವ ವಾಕ್ಯಗಳು. ನನ್ನ ಗೋಪಾಲನೆಲ್ಲಿ ಹಾಸಿಗೆಯಿಂದ ಇನ್ನೂ ಏಳಲಿಲ್ಲವೋ ಏನೋ. ಎರಡು, ಹಕ್ಕಿಗಳು ಹಾಡುತ್ತಾ ಹಾರಾಡಿ ಕರೆಯುತ್ತಿವೆ ನಿನ್ನ. ಮೂರು, ವನದಲ್ಲಿ ಏನಮ್ಮ ಸೊಗಸು ಏನು ಆನಂದ.